ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ನಾನು ನಿಮ್ಮ ವೀರಕಪುತ್ರ ಶ್ರೀನಿವಾಸ್. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ. ಇದು ನಮ್ಮ ದಿನನಿತ್ಯದ ಮಂತ್ರ. ನಮ್ಮ ಬದುಕು, ನಮ್ಮ ಬಂಧಗಳು, ನಮ್ಮ ಉದ್ಯೋಗ, ನಮ್ಮ ಉಸಿರು ಎಲ್ಲವೂ ಕನ್ನಡವೇ. ಅಂತಹ ಕನ್ನಡ ಕನ್ನಡದಲ್ಲಿ, ಕರ್ನಾಟಕದಲ್ಲಿ ಬಹಳ ಶ್ರೀಮಂತವಾಗೇ ಇದೆ, ಏನು ತೊಂದರೆ ಇಲ್ಲ. ಆದರೆ ಆಗಾಗ ತಿಳಿ ಬಾನಲ್ಲೂ ಕೂಡ ಒಂದು ಗ್ರಹಣ ಬರೋ ಥರ ಕೆಲವರು ಬರ್ತಾರೆ. ಅವರು ಬಂದು ಈ ಒಂದು ತಿಳಿ ಸರೋವರದಲ್ಲಿ ಒಂದು ಕಲ್ಲು ಎಸೆದು ನಮ್ಮಂಥವ್ರನ್ನೆಲ್ಲ ಒಂದಷ್ಟು ಕೆಣಕಿ ಹೋಗ್ತಾರೆ. ಮಾಲ್ ಆಫ್ ಏಷ್ಯಾ ಅನ್ನುವಂತಹ ಒಬ್ಬ ಉದ್ಯಮಿ ಉದ್ದಟತನದ ಒಂದು ವರ್ತನೆಯನ್ನು ತೋರಿದ್ದಾನೆ. ಕಾನೂನು ಕನ್ನಡದ ನಾಮಫಲಕಗಳಿಗೆ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ರೂ ಕೂಡ, ನೀನು ಯಾಕಪ್ಪ ನಿನ್ನ ಮಾಲಲ್ಲಿ ಕನ್ನಡದ ಬೋರ್ಡ್ಗಳನ್ನು ಹಾಕಿಲ್ಲ, ಕನ್ನಡದ ನಾಮಫಲಕವನ್ನು ಹಾಕಿಲ್ಲ ಅಂತ ಕೇಳಿದರೆ, ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಮೇಲೆ ಕೇಸನ್ನು ಹಾಕಿದ್ದನಂತೆ. ಅರೆ ಅರೆ ಅರೆ, ನೀನು ನಮ್ಮನೆಗೆ ಬಂದು ನಮ್ಮೆದುರೇ ಕೂತು ನಮಗೇ ನಿಂದನೆ ಮಾಡ್ತಾಯಿದ್ರೆ, ನಮ್ಮನ್ನೇ ದೂಷಿಸ್ತಾ ಇದ್ರೆ ನೋಡಿಕೊಂಡು ಹೆಂಗಪ್ಪ ಇರೋದು? ಸೊ ಈ ಕಾರಣಕ್ಕೋಸ್ಕರ ಈ ನಾಮಫಲಕ ಅಭಿಯಾನ ದೊಡ್ಡ ಮಟ್ಟದಲ್ಲಿ ಆಗಬೇಕು. ಎಲ್ಲ ಕಡೆ ಕನ್ನಡದ ನಾಮಫಲಕಗಳು ವಿಜೃಂಭಿಸಬೇಕು. ಸೊ ಕನ್ನಡದ ಉಳಿವು ಅನ್ನುವಂತಹದ್ದು ಅದು ಭಾಷೆ ಉಳಿವು ಮಾತ್ರ ಅಲ್ಲ, ನಮ್ಮ ಸಂಸ್ಕೃತಿ, ನಮ್ಮ ಬದುಕು ಎಲ್ಲದರ ಉಳಿವು ಕೂಡ. ಆದ್ದರಿಂದ ಕರವೇ ಬಳಗದ ಬಹುದೊಡ್ಡ ಹೋರಾಟ ಈ ನಾಮಫಲಕ ಅಭಿಯಾನ. ಅದಕ್ಕೆ ನಾನು ಬೆಂಬಲವಾಗಿ ನಿಂತಿದ್ದೇನೆ. ನೀವು ಕೂಡ ಆ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ಲಬೇಕು. ಇದೇ 27ನೇ ತಾರೀಕು ದೇವನಹಳ್ಳಿಯ ಟೋಲ್ ಪ್ಲಾಜಾದಿಂದ ಹಿಡಿದು ಕಬ್ಬನ್ ಪಾರ್ಕ್ ತನಕ ಒಂದು ದೊಡ್ಡ ಜಾಥಾ ಇದೆ, ಒಂದು ಐತಿಹಾಸಿಕ ಜಾಥಾ. ಅದರಲ್ಲಿ ಎಲ್ಲ ಕನ್ನಡ ಅಭಿಮಾನಿಗಳು, ನನ್ನ ಯಜಮಾನರ ಸೇನಾನಿಗಳು, ಈ ಭಾಗದಲ್ಲಿ ಕನ್ನಡ ಮನಸ್ಸುಗಳು ಎಲ್ಲರೂ ಕೂಡ ಭಾಗವಹಿಸಬೇಕು. ನೀವು ಕೂಡ ಕರ್ನಾಟಕದಲ್ಲಿ ಕನ್ನಡಿಗನೇ ಯಜಮಾನ ಅನ್ನೋದಾದರೆ ನೀವು ಕೂಡ ಹೌದು, ನಿಮ್ಮ ಉದ್ಯಮದಲ್ಲಿ ನೀವು ಕೆಲಸ ಮಾಡೋ ಜಾಗಗಳಲ್ಲಿ ಕನ್ನಡಕ್ಕೆ ಪ್ರಾಧಾನ್ಯತೆಯನ್ನು ಕೊಡಬೇಕು ಅನ್ನೋಂತಹದನ್ನು ಒಂದು ಹಕ್ಕೊತ್ತಾಯವನ್ನು ಮಾಡಿ, ವಿಡಿಯೋಗಳನ್ನು ಮಾಡಿ, ಈ ಒಂದು ಅಭಿಯಾನವನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ಕೊತೇನೆ. ಡಿಸೆಂಬರ್ 27ಕ್ಕೆ ಆ ಒಂದು ರ್ಯಾಲಿಯಲ್ಲಿ ನಾನು ಇರ್ತೀನಿ, ನೀವು ಬನ್ನಿ. ಭಾಳ ದೊಡ್ಡ ಮಟ್ಟದಲ್ಲಿ ಅಣ್ಣ ನಾರಾಯಣಗೌಡರ ಕೈ ಬಲಪಡಿಸೋಣ. ಆ ಮೂಲಕ ಕನ್ನಡದ ಸಂಸ್ಕೃತಿಯ ಹಬ್ಬುವಿಕೆಗೆ ಕಾರಣರಾಗೋಣ. Thank you, ಧನ್ಯವಾದಗಳು.